ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ರು ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆನೆ ಎದ್ದೆ, ಎದ್ದ ತಕ್ಷಣನೇ ನನ್ನ ಮಗಳು ಕೂಡ ಎದ್ಲು ಜೊತೆಲೇನೆ. ಇವಳು ಎದ್ರಂತೂ ಮುಗೀತು, ಇವಳು ಇಟ್ಕೊಳ್ಳೋಕೆನೆ ಒಬ್ರು ಬೇಕು. ಹಾಗೆ ಮಲ್ಕೊಂಡಿರೋಂತಹ ಬೆಡ್ಶೀಟ್ಗಳೆಲ್ಲಾನು ಮರ್ಚಿ ಇಡ್ತಾ ಇದ್ದೆ. ನೀವು ನೋಡ್ಬೋದು, ಇವಳು ಮಲ್ಸ್ಕೊಳ್ಳೋಕೆ ಸುತ್ತ ನಾನು ದಿಮ್ನ ಕೊಟ್ಟಿರ್ತೀನಿ, ಯಾಕಂದ್ರೆ ತಲೆ ಉಡ್ಕೋತಾಳೆ ಇವಾಗ ಅಂತೇಳಿ. ಈ ರೀತಿ ಸುತ್ತ ಎಲ್ಲ ದಿಂಬು ಇರೋ ಬರೋ ದಿಂಬೆಲ್ಲ ನನ್ನ ರೂಮಲ್ಲೇ ಇದೆ. ಈ ರೀತಿ ಸುತ್ತ ದಿಂಬು ಕೊಡ್ತೀನಿ. ಹಾಗೆ ಕೆಳಗಡೆ ಒಂದು ಬೆಡ್ಶೀಟ್ ಕೂಡ ಹಾಕೊಂಡಿರ್ತೀನಿ, ಯಾಕಂದ್ರೆ ಸುಸು ಮಾಡಿದ್ರೆ ಹಾಸಿಗೆಗೆ ಆಗ್ಬಾರ್ದು ಅಂತ. ಅವಳು ಎತ್ಕೊಂಡು ಹೊರಗಡೆಗೆ ಬರ್ತೀನಿ. ಆಲ್ರೆಡಿ ಟೈಮ್ ಕೂಡ ಹೋಗ್ಬಿಟ್ಟಿದೆ. ನಾನಿನ್ನ ಇವಳನ್ನ ಅಮ್ಮನ ಜೊತೆ ಬಿಟ್ಟು ನಾನು ಕೂಡ ರೆಡಿ ಆಗ್ಬೇಕು. ನೋಡಿ ಯಾವ ರೀತಿ ಸ್ಮೈಲ್ ಮಾಡ್ತಿದ್ದಾಳೆ ಅಂತ. ಹಾಗೆ ಅವಳನ್ನ ಅಮ್ಮನ ಜೊತೆ ಬಿಟ್ಟು ನಾನು ಹೋಗಿ ಫ್ರೆಶ್ ಅಪ್ ಆಗೋಣ ಅಂತೇಳಿ ಹೋಗಿ ಬಂದೆ. ನೋಡ್ತಾ ಇರ್ಬೋದು, ತುಂಬಾ ಜನ ಕೇಳ್ತಾ ಇದ್ದೀರಾ, ಅಂದ್ರೆ ನೀವೇನ್ ಸೋಪ್ ಯೂಸ್ ಮಾಡ್ತೀರಾ ಅಂತೆಲ್ಲ, ಸ್ಕಿನ್ ಕೇರ್ ಬಗ್ಗೆ ಹೇಳಿ ಅಂತ. ನಾನು ಯಾವುದೇ ತರ ಪ್ರಾಡಕ್ಟ್ನ ಜಾಸ್ತಿ ಯೂಸ್ ಮಾಡಲ್ಲ. ಹಾಗಾಗಿ ನಾನು ಸ್ಕಿನ್ ಕೇರ್ ಬಗ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ನಾನು ನಾರ್ಮಲಾಗಿ ಎದ್ದೇಳ್ತೀನಿ, ಎದ್ದ ತಕ್ಷಣ ಮೆಡಿಮಿಕ್ಸ್ ಸೋಪಲ್ಲಿ ಮುಖ ತೊಳೆದು ಸಿಂಪಲ್ ಆಗಿ ಒಂದು ಫೇರ್ ಆನ್ಲಲ್ಲಿ ಹಾಕೊಂಡು ಸಿಂಪಲ್ ಆಗಿ ರೆಡಿ ಆಗಿರ್ತೀನಿ. ನಾನು ಯಾವಾಗಲೂ ಅಷ್ಟೇ, ಎಲ್ಲಾದ್ರೂ ಹೊರಗಡೆ ಹೋದ್ರೆ ಮಾತ್ರ ಲ್ಯಾಕ್ಮಿ ಕ್ರೀಮ್ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ಯಾವುದೇ ಥರ ಕ್ರೀಮ್ನ ಯೂಸ್ ಮಾಡಲ್ಲ. ಹಾಗೆ ತುಂಬ ಜನ ಕೇಳ್ತಾ ಇದ್ರು ಯಾಕೆ ವಿಡಿಯೋ ಮಾಡ್ತಿರ್ಲಿಲ್ಲ ಅಂತ. ಯಾಕಂದ್ರೆ ನನಗೂ ಹುಷಾರಿಲ್ಲ, ಪಾಪಿಗೂ ಹುಷಾರಿಲ್ಲ. ಇಲ್ಲಾಂದ್ರೆ ಒಂದು 20 ಡೇಸ್ ಆಯಿತು. 20 ಡೇಸಿಂದ ನಮ್ಮಿಬ್ಬರಿಗೂ ಜ್ವರ ಬರ್ತಾನೆ ಇದೆ. ಅವಳಿಗೂ ಪಾಪಗೂ ಕೂಡ ಲೂಸ್ ಮೋಷನ್ ಆಯಿತು. ಹಾಗೆ ನನಗೂ ಕೂಡ ಹುಷಾರಿರ್ಲಿಲ್ಲ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಡೈಲಿ ವ್ಲಾಗ್ ಮಾಡೇ ಮಾಡ್ತೀನಿ. ತುಂಬಾ ಜನ ಅದನ್ನೇ ಕೇಳ್ತಾ ಇದ್ರಿ, ಡೈಲಿ ವ್ಲಾಗ್ ಮಾಡಿ ಮಾಡಿ ಅಂತ. ನನಗೆ ಮಾಡೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ, ಯಾಕಂದ್ರೆ ಪಾಪು ಹುಷಾರಿರ್ಲಿಲ್ಲ. ಹಾಗಾಗಿ ಅವಳು ನೋಡ್ಕೊಳ್ಳೋದೇ ಆಗ್ಬಿಟ್ಟಿತ್ತು ನನಗೆ. ಮುಂದೆ ಡೈಲಿ ವ್ಲಾಗ್ ಮಾಡೇ ಮಾಡ್ತೀನಿ. ನನ್ನ ದಿನನಿತ್ಯ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಹಾಗೆ ತುಂಬಾ ಜನ ಮೆಸೇಜ್ ಕೂಡ ಮಾಡಿದ್ರಿ, ಪಾಪುನು ನೋಡ್ಕೊಂಡು ಡ್ಯೂಟಿಗೂ ಹೋಗ್ತಾ ಇದ್ದೀರಾ, ಯಾವ ರೀತಿ ಹಿಂಗೆ ಬ್ಯಾಲೆನ್ಸ್ ಆಗುತ್ತಾ ಏನು ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಅದನ್ನೇ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಊಟ ಮಾಡಕ್ಕೆ ಅಂತ ಕೈ ತೊಳ್ಕೊತಾ ಇದ್ದೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಬಿಸಿನೀರು ಕೂಡ ಮಡ್ಕೋತಾ ಇದ್ದೆ. ಬಿಸಿನೀರು ಇಟ್ಕೊಂಡಿದ್ದೆ. ಆಲ್ರೆಡಿ ಅಮ್ಮ ಬಿಸಿ ಬಿಸಿ ಸಾಂಬಾರ್ ಮತ್ತೆ ರೈಸ್ ಎಲ್ಲ ಮಾಡಿಟ್ಟಿದ್ರು. ನಾನು ಯಾವಾಗ್ಲೂ ಜಾಸ್ತಿ ತಿಂಡಿಗಳನ್ನ ಇಷ್ಟಪಡಲ್ಲ, ಯಾಕಂದ್ರೆ ನನಗೆ ಸರಿಯಾಗಿ ಹೊಟ್ಟೆ ತುಂಬಲ್ಲ ಅಂತೇಳಿ. ಬೆಳಿಗ್ಗೆ ಟೈಮು ಅಚ್ಚುಕಟ್ಟಾಗಿ ಅನ್ನ ಸಾಂಬಾರ್ ಇತ್ತು ಅಂದ್ರೆ ತುಂಬಾ ಖುಷಿಯಿಂದ ತಿಂತೀನಿ. ಹಾಗೆ ಸ್ವಲ್ಪ ಕಡಲೆಕಾಳು ಸ್ವಲ್ಪ ಜಾಸ್ತಿ ಇತ್ತು ಅಂತೇಳಿ ಸ್ವಲ್ಪ ಅದನ್ನು ಕೂಡ ಒಗ್ಗರಣೆ ಮಾಡಿಟ್ಟಿದ್ರು ಅಮ್ಮ.
ನೋಡ್ತಾ ಇರ್ಬೋದು, ನಾನು ಕೂಡ ಮತ್ತೆ ನಮ್ಮ ಅಕ್ಕನ ಮಗಳಿಬ್ರು ಕೂಡ ಒಟ್ಟಿಗೆ ಊಟ ಮಾಡ್ತಾ ಇದ್ವಿ. ಅವಳಿಗೆ ತುಪ್ಪ ಹಾಕ್ಸ್ಕೊತಾ ಇದ್ಲು, ನನಗೆ ತುಪ್ಪ ಅಂದ್ರೆ ಇಷ್ಟ ಆಗಲ್ಲ. ಇಬ್ರು ಜೊತೆಲೆ ಕುತ್ಕೊಂಡು ಊಟ ಮಾಡ್ತಾ ಇದೀವಿ. ಊಟ ಕೂಡ ಮಾಡಿ ಮುಗಿಸ್ದೆ. ಹಾಗೆ ನಾನು ಯಾವಾಗ್ಲೂ ಫ್ಲಾಸ್ಕ್ಗೆ ನೀರು ತುಂಬಿಟ್ಕೊಂಡಿರ್ತೀನಿ ಬಿಸಿ ಬಿಸಿಯಾಗಿ, ಅದನ್ನು ಕೂಡ ಕುಡಿದೆ. ನನ್ನ ಮಗಳನ್ನ ಎತ್ಕೊಂಡು ಅವಳಿಗೂ ಫೀಡ್ ಮಾಡಿಸಿ ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೆ. ಹಾಗೆ ನಾನು ಎದ್ದ ತಕ್ಷಣ ಕಾಫಿ ಕೂಡ ಕುಡ್ದಿರ್ಲಿಲ್ಲ, ಯಾಕಂದ್ರೆ ಕಾಫಿ ಕುಡ್ದ್ಬಿಟ್ರೆ ಊಟ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಫಸ್ಟೇ ಊಟ ಮಾಡ್ಕೊಂಡು ಆಮೇಲೆ ಲಾಸ್ಟಲ್ಲಿ ಕಾಫಿ ಕುಡಿತೀನಿ ಯಾವಾಗಲೂ ಅಷ್ಟೇ. ಡ್ಯೂಟಿಗೆ ಹೋಗಕ್ಕೆ ಆಲ್ರೆಡಿ ಟೈಮ್ ಆಗೋಯ್ತು. ನಮ್ಮ ಮನೆ ಮುಂದೆಗಡೆ ಹುಡುಗನು ನಾನು ಬರ್ತೀನಿ ಅಕ್ಕ ಅಂತ ಹೇಳ್ತು. ಹಾಗಾಗಿ ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತೇನೋ ನಮ್ಮ ಬಾವಿ ಏನೋ ಗಾಡಿ ಬೇಕಿತ್ತಂತೆ, ಹಾಗಾಗಿ ಅವರೇನೇ ನನ್ನ ಡ್ರಾಪ್ ಮಾಡಿ ಗಾಡಿ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮನ್ನ ಗಾಡೀಲಿ ಡ್ರಾಪ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ love you all, bye, take care.